ನಾನು ತಲೆ ಹಿಕ್ಕೊಳ್ತಿದ್ದೀನಿ, ಯಾಕಂದರೆ ನನ್ನ ಕೂದಲು ಲಾಂಗ್ ಇದೆ. ನಾವು ಹೇರ್ ಕಟ್ಟಿಂಗ್ ಮಾಡಿಸ್ಕೊಳಕ್ಕೆ ಹೋಗ್ತೀವಿ ಪಾರ್ಲರು. ಇಲ್ಲೇ ಅಪ್ಪು ಪಾರ್ಲರು, ಇಲ್ಲೇ ಮಲ್ನಾಡಿನಲ್ಲಿ ಇರೋದು. ಇವಾಗ ಸೋಪ್ ಬನ್ನಿ, ಹೇರ್ ಬ್ಯಾಂಡ್ ಹಾಕೋಣ. ಎಲ್ಲಿ ಹೇರ್ ಬ್ಯಾಂಡ್ ಇದೆ ಹಾಕೋಣ. ಇದು ಬೇಡ, ನಾನು ಅನ್ಕೊಂಡೆ ಇದು ಹಾಕೋಣ.
ಹಲೋ ಫ್ರೆಂಡ್ಸ್, ನಾನು ಹಿಕ್ಕೊಂಡು ಹಿಕ್ಕೊಂಡು ನಾವು ಇವತ್ತು ಅಪ್ಪು ಪಾರ್ಲರ್ ಹೋಗ್ತಿದ್ದೀವಿ ಹೇರ್ ಕಟ್ ಮಾಡ್ಕೊಳ್ಳೋಕ್ಕೆ.
ಬನ್ನಿ.
ನೋಡಿ ಬನ್ನಿ, ಈ ಥರ ಇದೆ ನೋಡಿ. ಇವಾಗ ಎಲ್ಲರೂ ಬಂದಿರ್ತಾರೆ, ಎಲ್ಲರೂ ಮಾಡಿಸ್ಕೊಳ್ತಾರೆ, ಎಲ್ಲರೂ ಡೈಲಿ ಇಲ್ಲೇ ಬರ್ತಾರೆ. ಅದು ಮಳ್ಳನ ಮೇಲುಗಡೆ ಇದೆ. ನಾನು ಇವಾಗ ಮಾಡಿಸ್ಕೊಳ್ತಿದ್ದೀನಿ ನೋಡಿ. ಕೂದಲ ಭಾಳ ಇತ್ತು, ಅದಕ್ಕೆ ನೋಡಿ ಮಾಡಿಸ್ಕೊಳ್ತಿದ್ದೀನಿ. ಈ ಥರ ಹಿಂಗೆ ಅವರು ಇದು ಹಾಕ್ತಾರೆ, ಹಿಕ್ತಿದ್ದಾರೆ. ಆಮೇಲೆ ಕಟ್ ಮಾಡ್ತಾರೆ, ಹಿಕ್ಕಿ ಕ್ಲಿಪ್ ಹಾಕ್ತಾರೆ ಜೋಕರ್ ಥರ. ನೋಡಿ ಚಂದಿದೆ ಅದು ಹೆಂಗೆ ಹಾಕಿದ್ದು, ಜೋಕರ್ ಥರ ಹಾಕ್ತಾರೆ, ಆದರೆ ಅದು ಚೆನ್ನಾಗಿದೆ ನೋಡಿ. ನಾನು ನಗ್ತಿದ್ದೀನಿ ನೋಡಿ ಹೇಗೆ ಹಾಕಿದ್ದಾರೆ. ಉಹಿ ನೋಡಿ ಹಿಂದ್ಗಡೆನೂ ಹೆಂಗೆ ಹಾಕಿದ್ದಾರೆ. ಆಮೇಲೆ ನೋಡಿ ಕಟ್ ಮಾಡ್ತಾರೆ, ಇವಾಗ ಸ್ಪ್ರೇ ಹೊಡ್ತಾರೆ ಒಂದು ಸ್ವಲ್ಪ ಅವರು. ನೋಡಿ ಕೂಲ್ ಒಂದು ಸ್ವಲ್ಪ ಅಲ್ಲಿ ಕೂಲ ಬಿಟ್ಟಿದ್ದಾರೆ. ಅದು ಅಮ್ಮ ಕತ್ಸಿದ್ರು ಮನೇಲೆ, ಯಾವತ್ತೋ ಅದು ಗೊತ್ತಿಲ್ಲ. ನೋಡಿ ಕಟ್ ಮಾಡ್ತಿದ್ದಾರೆ ಈಗ. ಇವಾಗ ನೋಡಿ ಹೇರ್ ಸ್ಟೈಲ್ ಹೇಗಿದೆ ಅಂತ ಕಮೆಂಟ್ ಮಾಡಿ. ಸೊ ಚೆನ್ನಾಗಿದೆ ನೋಡಿ. ಬಾಯ್, ನಾವು ಮತ್ತೊಂದು ದಿನ ಸಿಗೋಣ.